ಏನು ಆ, ಹಟ್ಟಿಯ ಜ ಕೆ ವಿ ಜೈ ಬನ್ಯಪ್ಪ ಅವರು ಆ, ಯಾವುದೇ ಆ, ಈ ಸ ಒಂದು ಕೆ- ಕರ್ತವ್ಯಕ್ಕೆ ಸರಿಯಾಗಿ ಹಾಜರಾಗದೇನೆ ಮತ್ತು ಮಹರ್ಷಿ ಭಗೀರಥ ಮಹರ್ಷಿಯ ಒಂದು ಜಯಂತಿಗೆ ಆಚರಣೆ ಮಾಡ್ದಾನೆ ಇವರು ಕರ್ತವ್ಯದ ಒಂದು ಲೋಪವನ್ನು ಎಸಗಿದ್ದಾರೆ. ಇವ್ರ ಮೇಲೆ ಸಂಬಂಧಪಟ್ಟ ಇಲಾಖೆಯವರು ಆ, ಮತ್ತು ಡ ಕೂಡಲೇ ಕ್ರಮ ತಗೊಂಡು ಅವ್ರ ಮೇಲೆ ಒಂದು ಅಮಾನತು ಆದೇಶ ಮಾಡಲಿಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ಹಟ್ಟಿಯ ಎಲ್ಲ ಸಂಘಟನೆಗಳು ಸೇರ್ಕೊಂಡು ಆ, ಹೋರಾಟವನ್ನು ಮಾಡ್ತೀವಿ. ಮತ್ತು ಈ ಬನ್ಯಪ್ಪ ಅವರು ಅನೇಕ ಒಂದು ಆ, ಗ್ರಾಮಗಳ ಸಮಸ್ಯೆಗಳನ್ನು ಅವರಿಗೆ ಸಲ್ಲಿಸಿದರೆ ಮತ್ತು ದೂರು ಕೊಟ್ಟಿದ್ದರೆ ನಮ್ಮ ಗ್ರಾಮ ಪಂಚಾಯಿತಿಯಿಂದನೂ ನಾವು ಅನೇಕ ಸಮಸ್ಯೆಗಳನ್ನು ನಾವು ಅವ್ರಿಗೆ ಮುಂದೆ ಇಟ್ಟಿದ್ದೀವಿ. ಆದರೆ ಯಾವುದೇ ಆ, ಸಮಸ್ಯೆಗಳಿಗೆ ಅವರು ಇಲ್ಲಿವರೆಗೂ ಒಂದು ಸಿಂಗಲ್ ಸಮಸ್ಯೆಯನ್ನು ಕೂಡ ಪರಿಹಾರ ಮಾಡಲಿಕ್ಕೆ ಮುಂದಾಗಿಲ್ಲ. ಬದಲಾಗಿ ಎಸ್ಟಿಮೇಟ್ ಮಾಡಿದ್ದೀನಿ, ಅದು ಮಾಡಿದ್ದೀನಿ ಅಂತೇಳಿ ನೆಪ ಮಾತ್ರಕ್ಕೆ ಎಸ್ಟಿಮೇಟ್ ತೋರಿಸ್ತಿದ್ನೇ ವಿನಃ ಬಟ್ ಯಾವುದೇ ಕೆಲಸವನ್ನು ಮಾಡಿಲ್ಲ. ಹಾಗಾಗಿ ಸರಿಯಾಗಿ ಕೆಲಸ ಮಾಡದೇ ಇರುವಂಥ ಮತ್ತು ಆ, ಮಹನೀಯರ ಜಯಂತಿಗಳಿಗೆ ಆಚರಣೆ ಮಾಡದೇ ಇರೋದು ಇದು ಸರಿಯಾದ ನಡೆಯಲ್ಲ. ಇಂಥ ಒಂದು ಬೇಜವಾಬ್ದಾರಿ ಅಧಿಕಾರಿಗಳನ್ನು ಈ ಇಲ್ಲಿ ಇಟ್ಕೊಳ್ಳೋದು ನಮಗೆ ಸೂಕ್ತ ಅನ್ನಿಸ್ತಾ ಇಲ್ಲ. ಈ ಕೂಡಲೇ ಆತ್ಮ ಅಮಾನತು ಮಾಡ್ಬೇಕಂತೇಳಿ ನಾವು ಆಗ್ರಹವನ್ನು ಮಾಡ್ತಾ ಇದ್ದೀವಿ. ಇಲ್ಲಾಂದರೆ ಮುಂದಿನ ದಿವಸದಲ್ಲಿ ತೀವ್ರ ರೀತಿಯಲ್ಲಿ ಹೋರಾಟಕ್ಕೆ ನಾವು ಕರೆಯನ್ನು ಕೊಡಬೇಕಾಗತ್ತೆ. ರಮೇಶ್ ವೀರಾಪುರ ಎಸ್ ಎಫ್ ಐ ಜಿಲ್ಲಾಧ್ಯಕ್ಷ, ರಾಯಚೂರು.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.